ಶಿವನ ಬಾಗಲ ಮುಂದ ಶಿಬರಿ ನಂದರ ನಾಕೆ ಸೋಯ್, ಅಲ್ಲೇ ಮಾದೇವ್ರ ಮದವಿಯ ಸೋಯ್, ಅಲ್ಲೇ ನಿಮ್ಮ ದೇವ್ರ ಮದವಿ ಅಂದರದಾಗ ಸೋಯ್, ಗಂಗೋ ಗೌರವ ಬಲ ಬಂದ ಸೋಯ್. ಬೆಳ್ಳಿಯ ಬಟ್ಟಲದಾಗ ಒಳ್ಳೆಣ್ಣಿ ತಗೊಂಡ ಸೋಯ್, ಅಲ್ಲೇ ಮಾದೇವ್ರ ಜಡಿಗಚ್ಚರೆ ಸೋಯ್, ಅಲ್ಲೇ ನಿಮ್ಮ ದೇವ್ರ ಜಡಿಗಚ್ಚುದರೊಳಗ ಸೋಯ್, ಜಡಿಯಾಗ ನಾಗಿಂದ್ರ ಹೆಡಿದಗದ ಸೋಯ್, ಜಡಿಯಾಗ ನಾಗಿಂದ್ರ ಹೆಡಿದಗದ ಇದ್ಯಾರೆ ಸೋಯ್, ನಿಮ್ಮ ಐದ ಹೋಳಿಗಿ ಬಿಡತೀರೇನ್ರೇ ಸೋಯ್. ಬೆಳ್ಳಿಯ ಬಟ್ಟಲದಾಗ ಒಳ್ಳೆಣ್ಣಿ ತಗೊಂಡ ಸೋಯ್, ಅಲ್ಲೇ ಮಾದೇವ್ರ ಬೆನ್ನಿಗೆ ಹಚ್ಚರೆ ಸೋಯ್, ಅಲ್ಲೇ ನಿಮ್ಮ ದೇವ್ರ ಬೆನ್ನಿಗೆ ಹಚ್ಚುದರೊಳಗ ಸೋಯ್, ಬೆನ್ನಗ ನಾಗಿಂದ್ರ ಹೆಡಿದಗದ ಸೋಯ್, ಬೆನ್ನಗ ನಾಗಿಂದ್ರ ಹೆಡಿದಗದ ಇದ್ಯಾರೆ ಸೋಯ್, ಎದರಿಯಿಂದಕ್ಕ ಸರಿ ಬೇಡರೆ ಸೋಯ್, ಎದರಿ ನಿಂದಕ್ಕ ಸರಿ ಬೇಡರೆ ಇದ್ಯಾರೆ ಸೋಯ್, ನಿಮ್ಮ ರಾಣಿ ಮಗಿಯ ಬಿಡತೀರೇನ್ರೇ ಸೋಯ್.